Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಐದುವರೆಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಫಸ್ಟಿಗೆ ಇಲ್ಲಿ ನಮ್ಮ ಮನೆಯವರು ನೀರು ತುಂಬಾತಿದ್ರು, ಸೊ ಹಾಗಾಗಿ ಅವ್ರು ನೀರು ಇಟ್ಕೊಂಡಿದ್ರು ಫ್ರೆಂಡ್ಸ್. ಆಮೇಲೆ ನನಗೆ ಇವತ್ತು ಚಪಾತಿ ಅದು ಏನು ಮಾಡಬೇಡ, ನನಗೆ ಚಪಾತಿ ತಿಂದು ಬೇಸರ ಆಗೈತಿ, ನಾಷ್ಟ ಏನಾದರೂ ಮಾಡು ಅಂದ್ಕೊಂಡು ಅಂದರು. ಸೊ ಹಾಗಾಗಿ ನಾ ಏನು ಮಾಡ್ಬೇಕಂತ ಕೇಳೋಣ, ವಾಪಸ್ ಅವರೇ ದಪ್ಪ ರವ್ದು ಉಪ್ಪಿಟ್ಟು ಮಾಡು ಅಂತ ಹೇಳಿದರು ಫ್ರೆಂಡ್ಸ್. ಇದು ದಪ್ಪ ರವ್ದು ಉಪ್ಪಿಟ್ಟು ಮಾಡಾಕತ್ತೀನಿ. ಇದು ದಪ್ಪ ರವೆ ಹುರಿಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತು ಫ್ರೆಂಡ್ಸ್, ಯಾಕಂದ್ರೆ ಇದು ಭಾಳ ದಪ್ಪ ಇರುತ್ತೆ. ಸೊ ಹಾಗಾಗಿ ಇದನ್ನು ಹುರ್ಕೊಳಕತ್ತೀನಿ ನಾನು. ನೋಡ್ತಾ ಇರ್ಬೋದು ಇಲ್ಲಿ ನೀವು ಉಪ್ಪಿಟ್ಟು ಮಾಡಿ ಅವ್ರಿಗೂ ಕೊಟ್ಟು ಕಳ್ಸಿದ ನಂತರ ತೊಗೊಂಡು ಹೋಗ್ತಾರೆ. ಜಳಕ ಮಾಡಿ ಚಹಾ ಕುಡಿದು ಟಿಫನ್ ತೊಗೊಂಡು ಹೋಗ್ತಾರೆ ಫ್ರೆಂಡ್ಸ್. ಅಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡು, ಕೊತ್ತಂಬರಿ, ಕರಿಬೇವು ಇಲ್ಲ ಫ್ರೆಂಡ್ಸ್, ವೀಕೆಂಡ್ ಆಗಿರೋದ್ರಿಂದ ಖಾಲಿ ಆಗೈತಿ. ಹಾಗಾಗಿ ಉಪ್ಪಿಟ್ಟು ಮಾಡಿ ಮಾಡಿಬಿಡ್ತೀನಿ ಫ್ರೆಂಡ್ಸ್ ಇವಾಗ. ಹಾಗೇನೆ ಫ್ರೆಂಡ್ಸ್ ಉಪ್ಪಿಟ್ಟು ಮಾಡಿದ್ನೆ, ಮಾಡಿ ಅವರು ತೊಗೊಂಡು ಹೋದರು ಫ್ರೆಂಡ್ಸ. ನಾನು ಹಾಗೆ ಕೆಲಸ ಮಾಡಿ, ಮಳೆ ಬರಾತಿತ್ತು, ಕೆಲಸ ಮಾಡಿ ಮಲ್ಕೊಂಡ್ವಿ. ಸಂಜೆ ಕಟ್ಶೆ ಇಲ್ಲಿ ನೋಡ್ತಾ ಇರ್ಬೋದು, ಮಳೆ ನಿಂತಿತ್ತು. ಸೊ ಹಾಗಾಗಿ ರೆಡಿಯಾಗಿ ಟೆರಸ್ ಮೇಲೆ ಬಂದ್ವಿ. ಅವರು ಸ್ವಲ್ಪ ಒಂದಿಷ್ಟು ಆಟ ಆಡಿದ್ರು, ಸ್ವಲ್ಪ ಅವ್ರದ್ದು ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಅಂಕೇರಿ. ನಮ್ಮ ಅಥರ್ವಾಗ ಆರುಗ ಹೊರಗೆ ಕರ್ಕೊಂಬಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾರೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವು, ನಮ್ಮ ಆರು ಅಥವಾ ಎಷ್ಟು ಖುಷಿ ಆಗ್ಯಾರ ಅಂತ ನೋಡಿ. ಫುಲ್ ಎಲ್ಲ ಈಗ ಒಂದು ಸ್ವಲ್ಪ ಮಾಡೇನಿಲ್ಲ, ಆಟ ಆಡ್ಬೋದು ಒಂದು ಅರ್ಧ ತಾಸು. ಮತ್ತು ಮಳೆ ಯಾವಾಗ ಬರುತ್ತೆ ಹೇಳಕ್ಕೆ ಬರೋಂಗಿಲ್ಲ ಫ್ರೆಂಡ್ಸ. ನನ್ನ ಮಕ್ಕಳು ಮನೆಯೊಳಗೆ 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 ಪಾಪ ನಿಜ ಹೇಳ್ಬೇಕಂದ್ರೆ ಗ್ರೇಟ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ನನ್ನ ಮಕ್ಕಳಿಗೆ ಪಾಪ ಹೊರಗೆ ಹೋಗಾಕ ಪ್ಲೇಸೇ ಇರೋಂಗಿಲ್ಲ, ಅಂದರೂ ಮನೆಯೊಳಗೆ ಆಟ ಆಡಿ ಹೆಂಗೋ ಏನಂತಾರೆ ಆ ದಿನ ಕಳೀತಾರೆ. ಬೇಜಾರು ಆಗ್ತಿರ್ತದೆ ಒಂದೊಂದು ಸತ, ಏನು ಮಾಡೋಕ್ಕಾಗಲ್ಲ. ಸಿಟಿ ಅಂದ್ರೆ ಹಂಗಲ್ಲ ಫ್ರೆಂಡ್ಸ, ಹಳ್ಳಿ ಒಳಗಾದ್ರೂ ಎಲ್ಲ ಜನ ಇರ್ತಾರೆ, ಆಟ ಆಡ್ತಾರೆ, ಸಿಟಿ ಆಗುತ್ತೆ. ಸೊ ಹಂಗಾಗಿ ಅವ್ರವ್ರ ಮಕ್ಕಳು ಅವ್ರವ್ರ ಮನೆಯೊಳಗೆ ಯಾರ್ಯಾರು ಕರ್ಕೊಂಡು ಆಟ ಆಡೋಂಗಿಲ್ಲ. ಇಲ್ಲೆಲ್ಲ ನಮ್ದು ಟೆರೆಸ್ ಮೇಲೆ ನೋಡ್ತಾ ಇರ್ಬೋದು ನೀವು, ಫುಲ್ ಎಲ್ಲ ಹಿಂದೆಲ್ಲ ಗಾರ್ಡನ್ನು, ಗಾರ್ಡನ್ ಅಲ್ಲ ಫ್ರೆಂಡ್ಸ್, ಮೈದಾನ ಐತಿ. ಆಮೇಲೆ ಈ ಕಡೆಗೆ ಸ್ಕೂಲ್ ಐತಿ. ಸ್ಕೂಲಿಂದ ದೊಡ್ಡದು ಏನಂತಾರಲ್ಲ, ಇನ್ನೂ ಪ್ಲಾಟ್ ಬಿದ್ದಿಲ್ಲ ಫ್ರೆಂಡ್ಸ್. ಹಾಗಾಗಿ ಎಲ್ಲನೂ ಮೇ ಎಮ್ಮೆ ಅದು ಎಲ್ಲ ಮೇಯ್ಸಕ್ಕೆ ಬರ್ತಾರಲ್ಲಿ.
ನೋಡ್ತಾ ಇರ್ಬೋದು ನಮ್ಮದು ಆಜು ಬಾಜು ಬಿಲ್ಡಿಂಗ್ ಎಲ್ಲ ಯಾವ ಥರ ಅದಾವಂತ. ಹಾಗೇನೆ ಇಲ್ಲಿ ತೆಂಗಿನಕಾಯಿ ಗಿಡ ನೋಡಿದೆ ಫ್ರೆಂಡ್ಸ್. ನನಗೇನೋ ಗೊತ್ತಿಲ್ಲ, ತೆಂಗಿನಕಾಯಿ ಗಿಡ ನೋಡಿದರೆ ಎಳ್ನೀರು ಕುಡಿಬೇಕು ಅನ್ಸುತ್ತೆ. ಬಟ್ ಇದು ನಮ್ಮ ಓನರ್ದೇ, ಅಂದರೆ ಇನ್ನೂ ಸಣ್ಣ ಇದ್ದು ಕಾಯಿ. ಸೊ ಹಾಗಾಗಿ ಅವ್ರು ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ. ಬಟ್ ನಮ್ಮ ಮನೆಯವರು ತಂದರೆ ಇಟ್ಟಾರ, ಕುಡಿದ್ರೆ ಆಯ್ತು ಅಂದ್ಕೊಂಡು ಸುಮ್ಮನೆ ಆದೆ. ಮನೆ ಮುಂದೆ ಒಂದು ತೆಂಗಿನಕಾಯಿ ಗಿಡ ಇರಬೇಕು ಫ್ರೆಂಡ್ಸ್, ಯಾಕಂತಂದ್ರೆ ಅದ್ರಲ್ಲಿಂದ ಭಾಳ ಬೆನಿಫಿಟ್ಸ್ ಅದಾವೆ. ನಂಗೆ ಭಾಳ ಇಷ್ಟ ತೆಂಗಿನಕಾಯಿ ಗಿಡ ಅಂದ್ರೆ. ನೋಡಿ ಎಷ್ಟು ದೊಡ್ಡದೈತಿ. ನಾವು ಅಲ್ಲಿ ನಮ್ಮ ಪ್ಲಾಟ್ ಒಳಗೆ ಹಚ್ಚೀವಿ ಫ್ರೆಂಡ್ಸ್, ಅದು ಯಾವ ಫಲ ಕೊಡುತ್ತೆ ಗೊತ್ತಿಲ್ಲ. ಅವರು ಆಟ ಆಡತ್ತಿದ್ರು, ಇಲ್ಲೊಂದು ಸೈಕಲ್ ಇತ್ತು, ಸೈಕಲ್ ಆಟ ಆಡತ್ತಿದ್ರು. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಆಟ ಆಡಲಿ ಅಂತ ಕುಂತಿದ್ದೆ. ಒಂದು ಅರ್ಧ ತಾಸು ತಾಸು ಆಟ ಆಡ್ತಾರೆ ಫ್ರೆಂಡ್ಸ್. ಅಲ್ಲಿ ಫುಲ್ ಗಾಡಿ ಇತ್ತು, ಸೊ ಹಂಗಾಗಿ ಏನು ಮಾತಾಡಲಿಲ್ಲ ನಾನು, ಜಸ್ಟ್ ವಿಡಿಯೋ ಅಷ್ಟೇ ಮಾಡ್ಕೊಂಡೆ. ಇವಾಗೆಲ್ಲ ನೋಡ್ತಾ ಇರ್ಬೋದು, ಮಾಡು ತುಂಬ್ಕೊಂಡು ಬರಾಕತ್ತೈತಿ ಫ್ರೆಂಡ್ಸ, ಕತ್ಲಾಗಕತ್ತು. ಹಂಗನ ನಾವು ಕೆಳಗೆ ಬಂದ್ವಿ, ನಮ್ಮ ಮನೆಯವ್ರು ಬಂದರು, ಒದ್ರಿದ್ರು, ಬಂದ್ವಿ. ಇದು ಒಂದು ಏನು ಹೇಳ್ಬೇಕಂತಂದ್ರೆ ಫ್ರೆಂಡ್ಸ, ಇವತ್ತು ಎಂಥ ಅನಾಹುತ ಅಂತಂದ್ರೆ ರೈಸ್ಗೆ ಇಟ್ಟಿದ್ನ, ತಂತಾನೇ ಗ್ಯಾಸಿಗೆ ಏನಾಯಿತೋ ಗೊತ್ತಿಲ್ಲ, ಸ್ವಲ್ಪ ಇದು ಆಗಿಬಿಡ್ತು ಫ್ರೆಂಡ್ಸ್. ಒಂಥರ ಭರ್ರ್ ಅಂತ ಒಂದು ಸೆಕೆಂಡ್ ಇದು ಹತ್ಕೇರಿ ಪೈಪ್ ಇದು ಆಗಿಬಿಡ್ತು. ಸೊ ಹಂಗಾಗಿ ಭಯ ಬಂದುಬಿಡ್ತು. ಸ್ವಲ್ಪದ್ರೊಳಗೆ ನಮ್ಮ ಜೀವನ ಉಳಿ ಜೀವ ಉಳೀತತ್ ಅನ್ಕೋಬೋದು ಫ್ರೆಂಡ್ಸ್. ಇವತ್ತು ಭಾಳ ಕೆಟ್ಟಾಗಿಬಿಡ್ತು. ಹಾಗಾಗಿ ಅದು ಮತ್ತು ಪೈಪ್ನ ಚೇಂಜ್ ಮಾಡ್ಕೊಂಡ್ರೆ ಆಯ್ತಂದು ಪೈಪ್ ಹೊಸ ಪೈಪ್ ತೊಗೊಂಬಂದಿದ್ರು. ನೋಡ್ತಾ ಇರ್ಬೋದು ನೀವು. ಸ್ವಲ್ಪದ್ರಾಗ ಅದು ಲೂಸ್ ಆಗಿತ್ತೋ ಏನಾಗಿತ್ತೋ ಗೊತ್ತಿಲ್ಲ ಫ್ರೆಂಡ್ಸ, ಒಮ್ಮೆಲೆ ಜೋರ್ಸೆ ಗ್ಯಾಸ್ ಹತ್ತಿ ಬಂದಾಗಿಬಿಡ್ತು, ಅಂಜಿಕೆ ಬಂದುಬಿಡ್ತು ಫ್ರೆಂಡ್ಸ್. ಅದಕ್ಕೆ ಹೊಸ ತೊಗೊಂಬಂದರು, ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಸ್ವಲ್ಪ ಗ್ಯಾಸ್ ಅಂದ್ರೆ ಭಯನೇ ಬರಾಕತ್ತೈತಿ ಫ್ರೆಂಡ್ಸ್ ಇವತ್ತು ಆದ ಘಟನೆ ನೆನೆಸ್ಕೊಂಡ್ರೆ. ಹಾಗೇನೆ ನಮ್ಮ ಮನೆಯವ್ರು ಹಾಲು ತೊಗೊಂಬಂದಿದ್ರು, ನೋಡ್ತಾ ಇರ್ಬೋದು ನೀವು. ಚಹಾಕ್ಕಿಟ್ಟೆ, ಈ ಕಡೆ ಹಾಲು ಕೂಡ ಕಾಯಕ್ಕಿಟ್ಟೀನಿ ಫ್ರೆಂಡ್ಸ. ಚಹಾ ಕುಡಿದು ಮತ್ತು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಆಗೇವಿ, ಸ್ವಲ್ಪ ಮೈಂಡ್ ಫ್ರೆಶ್ ಅಪ್ ಆಗಬೇಕಲ್ಲ, ಸೊ ಚಹಾ ಕುಡಿದ್ರೇ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ. ಸೊ ಚಹಾ ಕುದಿಬೇಕು ಫ್ರೆಂಡ್ಸ, ವೇಟ್ ಮಾಡೋಣ. ಇಲ್ಲ ಮಾರೋ ಥರ ಏನು ಮಾಡತ್ತಾರ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ. ಆಟ ಆಡತ್ತಾರ ಇಲ್ಲಿ. ಸೊ ಇಲ್ಲಿ ನಾನು ಮಾತಾಡ್ಸಿದ್ನ್ಯಾ, ಮಾತಾಡಿದ್ರು ಅವರು. ಬಟ್ ಇಲ್ಲಿ ಬಾಜು ಟಿ ವಿ ಹಚ್ಚಿದ್ರು ಫ್ರೆಂಡ್ಸ, ಹಾಗಾಗಿ ಮತ್ತು ವಾಯ್ಸ್ ಓವರ್ ಕೊಡಾಕತ್ತೆ ನಾನು. ನಮ್ಮ ಆರು ಅಥರ್ವ ನೋಡಿ ಹಾಯ್ ಮಾಡೋಣ, ಹೆಂಗೆ ಹಾಯ್ ಮಾಡ್ತಾನೆ. ನಮ್ಮ ಅಥರ್ವ ಅಂದ್ರೆ ಫುಲ್ ಆ್ಯಕ್ಟಿವ್ ಅದಾನ, ಭಾರಿ ಒಂದು ಆಟ. ನೋಡಿ ಹೆಂಗೆ ಹಾಯ್ ಮಾಡ್ಕೊತ ಬರ್ತಾನೆ. ಇವ ಭಾಳ ಆ್ಯಕ್ಟಿವ್ ಅದಾನ ಫ್ರೆಂಡ್ಸ್. ಆರೂನು ಆ್ಯಕ್ಟಿವ್ ಅಷ್ಟೊಂದು ಇಲ್ಲ ಅವ, ತನ್ನ ಪಾಡಿಗೆ ತಾ ಇರ್ತಾನೆ. ಬಟ್ ಏನು ಹೇಳಿದ್ರು ಫಸ್ಟ್ನ ಕ್ಯಾಚ್ ಮಾಡ್ಕೋತಾನೆ ಫ್ರೆಂಡ್ಸ್ ಅವನು. ಹಾಗಾಗಿ ಅವರು ಆಟ ಆಡಕತ್ತಿದ್ರು. ಆಟ ಆಡ್ರಿ ಇನ್ನು ಹತ್ತು ನಿಮಿಷ ಅಂತ ಅಂದೆ, ಆಟ ಆಡಕತ್ತಿದ್ರು. ಕರ್ಕೊಂಡು ಆಟ ಆಡ್ತಾನೆ ಫ್ರೆಂಡ್ಸ್ ಅವ್ರ ತಮ್ಮನ. ಒಂದೊಂದು ಸತ ಏನೋ ಒಂದು ತಲೆ ಒಳಗೆ ಬತ್ತಂತಂದ್ರೆ ಅವ್ನಿಗೆ ಅಳಿಸ್ತಾನೆ, ಏನೂ ಮಾಡೋಕ್ಕಾಗಂಗಿಲ್ಲ.
ಹಾಗೇನೆ ನಮ್ಮ ಮನೆಯವರು ವಡಾಪಾವ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಬಿಸಿ ಬಿಸಿ ವಡಾಪಾವ್ ನನಗೆ ಭಾಳ ಫೇವ್ರೇಟ್. ಅಂದರೆ ಎಲ್ಲ ಹುಡುಗಿಯರಿಗೆ ಪಾನಿಪುರಿ ಅದು ಇದು ಫೇವ್ರೇಟ್ ಇದ್ರೆ, ನನಗೇನೋ ಗೊತ್ತಿಲ್ಲ, ಈ ವಡಾಪಾವ್ ಲವರ್ ಫ್ರೆಂಡ್ಸ್ ನಾನು. ವಡಾಪಾವ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನ್ಗೆ. ಗೊತ್ತಿಲ್ಲ ಅದು ಯಾಕೆ ಅಷ್ಟು ಇಷ್ಟ ಅಂತ. ಮದುವೆಗೂ ಮುಂಚೆಯೂ ನಾವು ಒಂದು ಸತ ವಡಾಪಾವ್ನ ಅಷ್ಟು ಇಷ್ಟಪಡ್ತಿದ್ದಿದ್ದಿಲ್ಲ. ಮದುವೆ ಆದ ಬಳಿಕ ವಡಾಪಾವ್ ಭಾಳ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೇ ರೈಸ್ ಮತ್ತು ಸಾಂಬಾರು ಮಾಡಿದ್ನೆ ನಾನು, ಬೇಳೆ ಸಾಂಬಾರು ಮತ್ತು ರೈಸ್. ಅದು ಸೈಡಿಗಂತ ನಮ್ಮ ಮನೆಯವರು ಎಗ್ ತೊಗೊಂಬಂದಿದ್ರು, ಅದನ್ನು ಅವರೇ ಮಾಡಿದ್ರು. ಅದನ್ನು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಎಗ್ ಆಮ್ಲೆಟ್ ಅವರೇ ಹಾಕಿದ್ರು. ನಮ್ಗೆ ಅನ್ನ ಸಾಂಬಾರು ಇತ್ತಂದ್ರೆ ಸೈಡಿಗೆ ಏನಾದರೂ ಬೇಕು ಫ್ರೆಂಡ್ಸ. ಆವಾಗ ನಮ್ಗೆ ಊಟ ಕಂಪ್ಲೀಟ್ ಆದಂಗೆ. ಬರೀ ಅನ್ನ ಸಾರು ಇಷ್ಟೇ ನಮ್ಮ ಮನೆಯೊಳಗೆ ತಿನ್ನೋಂಗಿಲ್ಲ. ನಮ್ಮ ಮನೆಯವರು ನಾನು ಮಾಡಲಿಲ್ಲ ಅಂದ್ರೆ ಅವ್ರು ಮಾಡ್ಕೊಂಡು ತಿಂತಾರೆ. ಸೈಡ್ ಒಟ್ಟು ಏನೂ ಇರಲಿಲ್ಲ ಅಂದರೂ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಲ್ಲ ಮಸಾಲೆ ಹಚ್ಚಿ ಫ್ರೈ ಮಾಡ್ಕೊಂಡು ತಿಂತಾರೆ. ಹಾಗಾಗಿ ನೋಡ್ತಾ ಇರ್ಬೋದು. ಚಪಾತಿ ಮಾಡಲಿಲ್ಲ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ಬೇಸರ ಆಗಿತ್ತು ಅನ್ನೋದ್ಕಿಂತ ಹಿಟ್ಟು ಖಾಲಿ ಆಗಿತ್ತು ಫ್ರೆಂಡ್ಸ್. ಸೊ ಹಾಗಾಗಿ ಚಪಾತಿ ಮಾಡಲಿಲ್ಲ. ಮತ್ತು ಏನು ಶ್ರಾವಣ ಸ್ಟಾರ್ಟ್ ಆಗೈತಿ ಅಂತ ಅಂದ್ಕೇರಿ ಎಗ್ ಮಾಡ್ರಿ ಅಂತ ಅನ್ಬೇಡ್ರಿ ಫ್ರೆಂಡ್ಸ್. ಇದು ವಿಡಿಯೋಸ್ ಹಿಂದಿನ ವಿಡಿಯೋಸ್ ಅದಾವೆ. ಸೊ ಹಾಗಾಗಿ ಇವಾಗ ಬರಾಕತ್ತಾವೆ, ದಯವಿಟ್ಟು ಕ್ಷಮಿಸಿ. ನಾವು ಶ್ರಾವಣದೊಳಗೆ ಮಾಡಂಗಿಲ್ಲ ನಾನ್ ವೆಜ್. ಸುಮ್ಮ ಕ್ಲಾರಿಟಿ ಕೊಟ್ಟೆ, ಮತ್ತು ಕಮೆಂಟ್ಸ್ ಹಾಕಬಾರ್ದಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಫೈನಲಿ ಅನ್ನ, ಬೇಳೆ ಸಾಂಬಾರು ಮತ್ತು ಆಮ್ಲೆಟ್ನ ಊಟ ಮಾಡ್ತೇವೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್.